Hi friends, Shantha star ಚಾನಲ್ಗೆ ಸ್ವಾಗತ. ಇವತ್ತಿನ ರೆಸಿಪಿ ಬಂದು ಮೆಂತ್ಯ ಸೊಪ್ಪಿನ ಮಸೊಪ್ಪನ್ನು ಮಾಡೋದನ್ನು ಒಂದು ಡಿಫ್ರೆಂಟಾಗಿ ತುಂಬಾ ಚೆನ್ನಾಗಿರುವಂತಹ ಮಸೊಪ್ಪನ್ನು ಮಾಡೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಇದು ನಮ್ಮ ಅಜ್ಜಿ ಮಾಡ್ತಾಯಿದ್ರು ಇದೇ ರೀತಿ. ನಮ್ಮ ಅಜ್ಜಿ ಮಾಡೋ ರೀತಿಯೇ ನಾನು ತೋರಿಸ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ಈಗ ನೋಡೋಣ ಹೇಗೆ ಮಾಡೋದಂತ. ನೋಡಿ, ಅರ್ಧ ಕಟ್ಟು ಮೆಂತ್ಯ ಸೊಪ್ಪನ್ನು ನಾನು ತೆಗೆದುಕೊಂಡಿದ್ದೀನಿ. ಎಲ್ಲ ಅಳತೆಗಳ ಪ್ರಕಾರನೇ ಮಾಡಿ ತೋರಿಸ್ತಾ ಇದ್ದೀನಿ. ಇದನ್ನು ಹತ್ತು ಜನ ತಿನ್ಬೋದು ಈ ಸಾಂಬಾರು. ನೋಡಿ, ಅರ್ಧ ಕಟ್ಟು ಮೆಂತ್ಯ ಸೊಪ್ಪನ್ನು ನೀಟಾಗಿ ತೊಳೆದಿಟ್ಕೊಂಡಿರೋದನ್ನು ಹಾಕ್ತಾ ಇದ್ದೀನಿ. ಎಳೆ ಮೆಂತ್ಯ ಸೊಪ್ಪು ತುಂಬ ಚೆನ್ನಾಗಿದೆ. ಅದರ ಜೊತೆಗೆ ನೋಡಿ, ಕೊತ್ತಂಬರಿ ಸೊಪ್ಪನ್ನು ನಾನು ಒಂದಷ್ಟು ಕಟ್ ಮಾಡಿಕೊಂಡಿರೋದನ್ನು ಹಾಕ್ತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪು ಸೇರಿಸಿದ್ರೆ ಒಳ್ಳೆ ಟೇಸ್ಟ್ ಬರುತ್ತೆ ಫ್ರೆಂಡ್ಸ್. ಮತ್ತು ನೋಡಿ, ಮೂರು ಟೊಮೆಟೊ, ನಾಟಿ ಟೊಮೆಟೊ ದಪ್ಪಕ್ಕಿರೋದು, ಮತ್ತು ಎರಡು ಈ ರೀತಿ ಬದನೆಕಾಯಿ, ಹಸಿರು ಬದನೆಕಾಯನ್ನು ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಮತ್ತು ನೋಡಿ, ಕಡಲೆ ಬೀಜ, ಹಸಿ ಕಡಲೆಕಾಯಿದು ಇಷ್ಟು ತೆಗೆದುಕೊಂಡು ನೋಡಿ ಈ ಹೊರಳಲ್ಲಿ ಜಜ್ಜಿಕೊಂಡು ಇಟ್ಕೊಂಡಿದ್ದೀನಿ. ಈ ಜಜ್ಜಿಟ್ಟಿರೋದನ್ನು ಹಾಕ್ತಾಯಿದ್ದೀನಿ. ಮತ್ತು ಬೆಳ್ಳುಳ್ಳಿ ಒಂದೂವರೆ ಗಡ್ಡೆ ಬೆಳ್ಳುಳ್ಳಿನ ಹಾಕ್ತಾಯಿದ್ದೀನಿ. ಒಂದು ದಪ್ಪದಾದಂತಹ ಈರುಳ್ಳಿನ ಕಟ್ ಮಾಡಿರೋದನ್ನು ಹಾಕ್ತಾಯಿದ್ದೀನಿ. ಅದರ ಜೊತೆಗೆ ನೋಡಿ, ಎರಡು ಸ್ಪೂನು ಖಾರದ ಪುಡಿ, ಇದು ಮಿಕ್ಸ್ ಮಸಾಲೆ ಪುಡಿ, ಅದು ಮಸೊಪ್ಪಿನ ಮಸಾಲೆ ಪುಡಿ ನಾನು ಈಗಾಗಲೇ ಬಿಟ್ಟಿದ್ದೀನಿ, ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿದೆ. ಈ ನೀವು ಅದು ಮಾಡಲಿಕ್ಕಾಗಲಿಲ್ಲ ಅಂದರೆ ನಿಮ್ಮ ಮನೆಯಲ್ಲಿರುವಂತಹ ಧನಿಯಾ ಪುಡಿ ಅಂತಂದರೆ ಎಲ್ಲ ಮಿಕ್ಸ್ ಮಸಾಲೆ ಪುಡಿ ಇರುತ್ತಲ್ವ, ಅದನ್ನು ಹಾಕ್ಬೋದು. ಇಷ್ಟು ಹುಣಸೆಹಣ್ಣು ಹಾಕ್ತಾಯಿದ್ದೀನಿ. ಜಾಸ್ತಿ ಹಾಕ್ಬಾರ್ದು ಹುಣಸೆಹಣ್ಣು, ಇಷ್ಟು ಮಾತ್ರನೇ ಹಾಕಬೇಕು. ಮತ್ತು ಜೀರಿಗೆ ಒಂದು ಸ್ಪೂನನ್ನು ಸೇರಿಸ್ತಾ ಇದ್ದೀನಿ. ಇದರ ಜೊತೆಗೆ ಬೇಳೆ ನೋಡಿ, ಈ ಕಪ್ಪಲ್ಲಿ ಮುಕ್ಕಾಲು ಕಪ್ಪಷ್ಟು ಬೇಳೆನ ತೆಗೆದುಕೊಂಡಿದ್ದೀನಿ. ಇಷ್ಟನ್ನು ನಾವು ಹಾಕೋಣ. ಇಷ್ಟಕ್ಕೆ ನೀರು ಎಷ್ಟು ಹಾಕ್ಬೇಕಂತಂದರೆ ನೋಡಿ, ಈ ಗ್ಲಾಸಲ್ಲಿ ನಿಮ್ಮ ಮನೆಗಳಲ್ಲಿ ಇರುತ್ತೆ ಈ ರೀತಿ ಗ್ಲಾಸು, ಈ ಗ್ಲಾಸಲ್ಲಿ ಎರಡೂವರೆ ಗ್ಲಾಸಷ್ಟು ನೀರನ್ನು ನಾನು ಸೇರಿಸ್ತಾ ಇದ್ದೀನಿ, ತೆಗೆದಿಟ್ಕೊಂಡಿದ್ದೀನಿ ನೋಡಿ. ಎರಡೂವರೆ ಗ್ಲಾಸು ತುಂಬ ಚೆನ್ನಾಗಿರುತ್ತೆ. ಅಷ್ಟೇ ನೀರು ಹಾಕಬೇಕು, ಜಾಸ್ತಿ ಹಾಕ್ಲಿಕ್ಕೂ ಹೋಗ್ಬಿಡಿ. ನೋಡಿ, ಈಗ ತಕ್ಕಷ್ಟು ಕಲ್ಲುಪ್ಪನ್ನು ಸೇರಿಸ್ತಾ ಇದ್ದೀನಿ. ಈಗ ಇದನ್ನು ನಾವು ನೀಟಾಗಿ ಮಿಕ್ಸ್ ಮಾಡೋಣ. ನೋಡಿ, ಸೌಟಲ್ಲಿ ಅದ್ಮಿದ್ರೆ ನೋಡಿ, ಪ್ರೆಸ್ ಮಾಡಿದಾಗ ನೀರು ಅಷ್ಟಕ್ಕಿರಬೇಕು. ನೋಡಿ, ಪ್ರೆಸ್ ಮಾಡ್ತಾಯಿದ್ದೀನಿ, ಇಷ್ಟಕ್ಕೆ ಇರಬೇಕು ನೀರು, ಜಾಸ್ತಿ ಹಾಕಬಾರ್ದು. ಈಗ ನಾವು ಮುಚ್ಚಳ ಮುಚ್ಚೋಣ.
ಮೂರು ವಿಜಲನ್ನು ಕೂಗಿಸ್ಕೊಳ್ಳೋಣ ಫ್ರೆಂಡ್ಸ್. ತುಂಬಾ ತುಂಬಾ ಟೇಸ್ಟಾಗಿರುತ್ತೆ ಫ್ರೆಂಡ್ಸ್. ಇದು ಚಪಾತಿ ಕೂಡ ತುಂಬ ಚೆನ್ನಾಗಿರುತ್ತೆ ಸಾಂಬಾರು. ಅನ್ನಕ್ಕೂ ಮುದ್ದೆಗಂತೂ ಹೇಳಬೇಕಾಗೇ ಇಲ್ಲ, ಅಷ್ಟು ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಮಾಡಿ ನೋಡಿ. ಇದನ್ನು ಮಾಡೋಕ್ಕೆ ಮುಂಚೆ ನೀವು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ ಫ್ರೆಂಡ್ಸ್. ಮೂರು ವಿಜಲ್ ಕೂಗಿಸ್ಕೊಳ್ಳೋಣ. ಮೂರು ವಿಜಲ್ ಕೂಗಿಸಿ ಹದಿನೈದು ನಿಮಿಷ ಆಯಿತು. ಈಗ ಕುಕ್ಕರನ್ನು ತೆಗೆದು ನೋಡೋಣ. ನೋಡಿ ಯಾವ ರೀತಿ ಬೆಂದಿದೆ ಅಂತ. ನೋಡಿ ಹೇಗಾಗಿದೆ, ಚೆನ್ನಾಗಿ ಬೆಂದಿದೆ. ಹೀಗೆ ನೀರೊಂದು ಕಡೆ ತೆಗೆದು ಬಿಡೋಣ. ಇದರಲ್ಲಿ ಇರೋ ನೀರನ್ನು ಒಂದು ಬೌಲ್ಗೆ ಬಗ್ಗಿಸ್ಕೊಂಬಿಡೋಣ. ನೋಡಿ, ನೀರನ್ನೆಲ್ಲ ಒಂದು ಬೌಲ್ಗೆ ತಗೊಂಬಿಟ್ಟಿದ್ದೀನಿ. ಈಗ ನೋಡಿ, ಬೇಯಿಸಿಟ್ಟಿರೋದು ಎಲ್ಲ ಇದೆ ಕುಕ್ಕರಲ್ಲಿದೆ. ಈಗ ನಾವು ಈ ರೀತಿ ಮಸಿಯೋ ಕಡ್ಡಿ ಇರುತ್ತೆ, ಮಸಿಯೋ ಕಡ್ಡಿಯಿಂದ ನಾವು ಚೆನ್ನಾಗಿ ನಿಧಾನಕ್ಕೆ ನೀಟಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ ನುಣ್ಣಗೆ. ನಿಮಗೆ ಮಸಿಯೋ ಕಡ್ಡಿ ಇಲ್ಲ ಅಂತಂದರೆ ಸೌಟಲ್ಲಿ ಬೇಕಂದ್ರೂ ಕೂಡ ನಾವು ಈ ರೀತಿ ಹಿಡ್ಕೊಂಡು ನಾವು ಮಸಿಬೋದು ಫ್ರೆಂಡ್ಸ್. ನೋಡಿ, ಈ ರೀತಿ ಸೌಟಲ್ಲಿ ಬೇಕಾದರೂ ಕೂಡ ಮಸಿಬೋದು ಫ್ರೆಂಡ್ಸ್. ಎಲ್ಲ ಮಸಪ್ಪನ್ನು ಚೆನ್ನಾಗಿ ಮಸಿದಿದ್ದಾಯಿತು. ನೀರೆಲ್ಲ ಅದರೊಳಕ್ಕೆ ಸೇರಿಸಿದ್ದೀನಿ. ಇವಾಗ ನಾವು ಒಂದು ಪಾತ್ರೆನ ಇಟ್ಕೊಂಡು ಅದಕ್ಕೆ ಒಂದು ಮೂರು ಸ್ಪೂನಷ್ಟು ಆಯಿಲನ್ನು ಹಾಕೋಣ. ಈಗ ಅದರ ಜೊತೆಗೆ ಸಾಸಿವೆ ಸ್ವಲ್ಪ ಹಾಕೋಣ. ಒಂಚೂರೇ ಚೂರು ಕಲ್ಲುಪ್ಪನ್ನ ಸೇರಿಸ್ತಾ ಇದ್ದೀನಿ. ಮತ್ತು ನೋಡಿ, ಈರುಳ್ಳಿ ಒಂದು ಸಣ್ಣದಾದಂಥ ಈರುಳ್ಳಿನ ಸೇರಿಸ್ತಾ ಇದ್ದೀನಿ. ಮತ್ತು ಕರಿಬೇವಿನ ಸೊಪ್ಪು ಒಂದು ಸ್ವಲ್ಪ ಸೇರಿಸ್ತಾ ಇದ್ದೀನಿ. ಫ್ರೈ ಆಗಲಿ. ಒಗ್ಗರಣೆಗೆ ಉಪ್ಪನ್ನು ಸೇರಿಸೋದು ಯಾಕಂತಂದರೆ ಆಯಿಲು ಸಪ್ಪೆ ಇರಬಾರ್ದು, ಒಳ್ಳೆ ಟೇಸ್ಟ್ ಬರುತ್ತೆ ಸಾಂಬಾರು ಅಂತ ಸ್ವಲ್ಪ ಸೇರಿಸೋಣ ಫ್ರೆಂಡ್ಸ್. ಈಗ ನೋಡಿ, ಒಗ್ಗರಣೆ ರೆಡಿ ಆಯಿತು. ಸೊಪ್ಪನ್ನು ಪಾತ್ರೆಗೆ ಹಾಕ್ಬಿಡೋಣ, ಎಲ್ಲ ಹಾಕ್ಬಿಡೋಣ. ಈಗ ಕುಕ್ಕರ್ನಲ್ಲಿ ಉಳಿದಿರುವಂಥದ್ದು ಸ್ವಲ್ಪ ನೀರನ್ನು ಹಾಕ್ಕೊಂಡು ಎಲ್ಲ ನೀಟಾಗಿ ಕಲಿಸ್ಬಿಟ್ಟು ಹಾಕೋಣ ಪಾತ್ರೆಗೆ.
ಒಂದು ಎರಡು ನಿಮಿಷ ಕುದೀಲಿಕ್ಕೆ ಬಿಡೋಣ ಫ್ರೆಂಡ್ಸ್. ಒಂದೆರಡು ನಿಮಿಷ ಕುದ್ರೆ ತುಂಬಾ ಟೇಸ್ಟ್ ಬರುತ್ತೆ. ಯಾಕಂದರೆ ಒಗ್ಗರಣೆಯಲ್ಲಿ ಒಂದೆರಡು ನಿಮಿಷ ಕುದಿಬೇಕು, ಆವಾಗನೇ ಒಳ್ಳೆ ಟೇಸ್ಟ್ ಬರೋದು. ಈ ರೀತಿ ಚೆನ್ನಾಗಿ ಒಂದು ಎರಡು ನಿಮಿಷ ಕುದ್ರೆ ಸಾಕು, ತುಂಬ ಹೊತ್ತು ಕುದಿಬೇಕಾಗಿಲ್ಲ. ಹಸಿ ಕಡಲೆಕಾಯಿ ಬೀಜದ್ದು ನಾವು ಪುಡಿ ಹಾಕಿದ್ದೀವಲ್ಲ, ತರತರಿಯಾಗಿ ಜಜ್ಜಿಬಿಟ್ಟು ಹಾಕಿದ್ದೀವಿ. ಅದು ಒಂದು ಬಾಯಿಗೆ ಸಿಗ್ತಾಯಿದ್ರೆ ಒಳ್ಳೆ ಟೇಸ್ಟ್ ಬರುತ್ತೆ ಫ್ರೆಂಡ್ಸ್. ಹಸಿ ಕಡಲೆಕಾಯಿ ಬೀಜ ನಾನು ನಿನ್ನೆ ಬಂದಿತ್ತು ಕಡಲೆಕಾಯಿ ತೆಗೆದುಕೊಂಡಿದ್ದೆ, ಅದಕ್ಕೆ ಮಸೊಪ್ಪಿಗೆ ತುಂಬ ಚೆನ್ನಾಗಿರುತ್ತೆ ಅಂತ ತಕ್ಕೊಂಡು ಇವತ್ತು ಹಾಕಿದ್ದೀನಿ. ತುಂಬ ಟೇಸ್ಟಾಗಿರುತ್ತೆ. ಈ ರೀತಿ ಕುದಿಸಿದ್ರೆ ಫ್ರೆಂಡ್ಸ್, ನೀವು ಈಚೆ ಕಡೆ ಇಟ್ಟರು ಕೂಡ ಎರಡು ದಿನ ಇರುತ್ತೆ ಫ್ರೆಂಡ್ಸ್ ಈ ಸಾಂಬಾರು. ಈಗ ನಾನು ಸ್ಟವನ್ನು ಆಫ್ ಮಾಡ್ತಾಯಿದ್ದೀನಿ. ಈಗ ಈ ಸಾಂಬಾರನ್ನು ಸರ್ವಿಂಗ್ ಬೌಲ್ಗೆ ತೆಗೆದುಕೊಂಬಿಡೋಣ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ ಸಾಂಬಾರು. ನೀವು ಒಂದು ಸಲ ಒಂದು ಸಲ ಟ್ರೈ ಮಾಡಿ ಫ್ರೆಂಡ್ಸ್, ತುಂಬ ತುಂಬಾ ಟೇಸ್ಟಾಗಿರುತ್ತೆ, ತುಂಬಾ ಟೇಸ್ಟಾಗಿರುತ್ತೆ. ನೀವು ಪೂರಿ, ಚಪಾತಿ, ದೋಸೆ, ಅನ್ನ, ಮುದ್ದೆ ಎಲ್ಲದಕ್ಕೂ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಇಷ್ಟು ಚೆನ್ನಾಗಿರುತ್ತೆ ಮೆಂತ್ಯ ಸೊಪ್ಪನ್ನ ಮಸೊಪ್ಪು ಸಾಂಬಾರು. ಈ ರೀತಿ ಒಮ್ಮೆ ಮಾಡಿ ನೋಡಿ. Thank you friends, thank you very much. ನೋಡಿ ಎಷ್ಟು ಚೆನ್ನಾಗಿದೆ.